ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ನ ನೋಡೋರು ಹೊಸಬರಾಗಿದ್ರಿ ಅಂತಂದ್ರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಒಳ್ಳೊಳ್ಳೆ ವಿಷಯಗಳನ್ನು ಶೇರ್ ಮಾಡ್ರಿ, ಹಂಗ ಪೂರ್ತಿ ವಿಡಿಯೋನ ನೋಡಿ ಲೈಕ್ ಮಾಡ್ರಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮ್ಗೆ ತಿಳಿಸೋದನ್ನು ಮರಿಬೇಡ್ರಿ. ವಿಶ್ವಗುರು ಬಸವಣ್ಣನವರು ಅತ್ಯದ್ಭುತವಾದಂಥ ಧರ್ಮವನ್ನು ಕಟ್ಟಿ ಕೊಟ್ಟು ಹೋಗಿದ್ದಾರೆ ನಮಗೆಲ್ಲರಿಗೂ. ಅವರು ಒಂದು ವೇಳೆ ಬಂದಿರಲಿಲ್ಲ ಅಂತಂದಿದ್ರ ಈ ಜಗತ್ತಿನೊಳಗ ಸಮಾನತೆ ಅನ್ನೋ ಒಂದು ಹೆಸರಿಗೆ ಅರ್ಥನೇ ಇರ್ತಿರ್ಲಿಲ್ವೇನೋ ಅಂತ ಎಷ್ಟೋ ಸರಿ ನನಗೆ ಅನ್ಸಿದ್ದುಂಟು. ಅವರು ಹೇಳಿದ ತತ್ವಗಳಲ್ಲಿ ಎಲ್ಲಾ ತತ್ವಗಳು, ಕೇವಲ ಕೆಲವು ತತ್ವಗಳಂತ ಅಷ್ಟೇ ಅಲ್ಲ, ಎಲ್ಲಾ ತತ್ವಗಳು ಕೂಡ ನಮ್ಮ ಜೀವನಕ್ಕ ಅಥವಾ ಬಹಳ ಜೀವನದಲ್ಲಿ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥವ್ರ ಜೀವನಕ್ಕ ಬಹಳ ಹತ್ತಿರವಾಗುವಂತಹ ವಿಷಯಗಳನ್ನೇ ಅವ್ರು ಏನ್ ಮಾಡಿದಾರಂತಂದ್ರ ಜಗತ್ತಿನೊಳಗ ಪ್ರಸಾರ ಮಾಡಿ ಹೋಗಿದಾರ. ಜೊತೆಗೆ ಎಲ್ಲರಿಗೂ ಅನುಕೂಲ ಆಗುವಂಗ ಅವರು ತಮ್ಮದೇ ಆದಂತ ಒಂದು ಶೈಲಿ ಒಳಗ ಸಂವಿಧಾನವನ್ನ ಬರೆದಿಟ್ಟು ಹೋಗ್ಯಾರಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ಅವ್ರು ಏನ್ ಮಾಡ್ತಾರಂತಂದ್ರ ಅಷ್ಟಾವರಣದ ಪರಿಕಲ್ಪನೆಯನ್ನ ಕೊಡ್ತಾರ, ಅದ್ರೊಳಗ ಇಷ್ಟಲಿಂಗವನ್ನು ಕೂಡ ಸೇರಿಸ್ತಾರ. ಆ ಇಷ್ಟಲಿಂಗದ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರು ಕಡಿಮೆನೆ, ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕಂತಂದ್ರ ಅದು ಕೇವಲ ಒಂದು ದೈವಿಕವಾಗಿ ಆಧ್ಯಾತ್ಮ ಸಾಧನೆಯನ್ನು ಸಾಧಿಸ್ಕೊಳ್ಳುವಂತ ಸಾಧನ ಮಾತ್ರ ಅಲ್ಲ, ಅದರಿಂದ ಹಲವಾರು ಪ್ರಯೋಜನಗಳು, ಸಾಕಷ್ಟು ಉಪಯೋಗಗಳು ನಮ್ ಜೀವನದಲ್ಲಿ ಆಗ್ತಾವು. ಯಾರು ಇಷ್ಟಲಿಂಗ ಕಟ್ಕೊಂಡು ದಿನಾ ಶಿವಯೋಗ ಮಾಡ್ತಾರಲ್ಲ ಅವರಿಗೆ ಇಂಥ ಅನುಭವಗಳು ಬಂದಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಇಷ್ಟಲಿಂಗವನ್ನ ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು, ಯಾವ ರೀತಿಯಾಗಿ ಪೂಜೆ ಮಾಡ್ಬೇಕು ಅನ್ನೋದನ್ನ ತಮ್ಮ ಒಂದು ವಚನದಲ್ಲಿ ಗುರು ಬಸವಣ್ಣನವರು ಬಹಳ ಸುಂದರವಾಗಿ ಹೇಳ್ತಾರೆ. ಹೆಂಗ್ ಹೇಳ್ತಾರ ನೋಡ್ರಿ ಅಂತಂದ್ರ, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತೊತ್ತು ಕೆಲಸವ ಮಾಡು ನಮ್ಮ ಕೂಡಲ ಸಂಗಮ ದೇವನ ಅನ್ನುವಂಥದ್ದು ಒಂದು ಸುಂದರವಾಗಿರ್ತಕ್ಕಂಥ 4 ಅಥವಾ 5 ಸಾಲಿನ ವಚನದಲ್ಲಿ ಯಾವ ರೀತಿಯಾಗಿ ಇಷ್ಟಲಿಂಗ ಪೂಜೆ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಯಾವ ಹೊತ್ತಿನಲ್ಲಿ ಪೂಜೆಯನ್ನ ಮಾಡಬೇಕು ಅನ್ನೋದನ್ನ ಗುರು ಬಸವಣ್ಣನವರು ತಿಳಿಸಿಕೊಟ್ಟು ಹೋಗಿದ್ದಾರೆ. ಹೇಳ್ತಾರೆ ನೋಡ್ರಿ, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ ಅಂತ ಹೇಳ್ತಾರೆ. ಹೊತ್ತಾರೆ ಅಂತಂದ್ರ ಸೂರ್ಯ ಹುಟ್ಟುಕಿನ ಮುಂಚೆನೆ ನಾವ್ ಹೇಳ್ಬೇಕಂತ. ಯಾಕಂದ್ರ ಎಲ್ಲಾರು ಕೇಳ್ರಿ, ಸಾಮಾನ್ಯವಾಗಿ ಬೆಳಗಿನ ಜಾವ 3ರಿಂದ 6 ಗಂಟೆಯವರೆಗೂ ಬಹಳ ಪ್ರಶಸ್ತವಾದ ಸಮಯ. ಎಲ್ಲಾ ಸಾಧಕರಿಗೂ ವಿದ್ಯಾರ್ಥಿಗಳಿಗೂ ನಾವೇನೇ ಹೊಸದಾಗಿ ಏನೇ ಒಂದು ಸ್ಟಾರ್ಟ್ ಮಾಡಕತ್ತೀವಿ ಅಂತ ಸ್ಟಾರ್ಟಪ್ ಯಾರು ಮಾಡ್ತಿರ್ತಾರಲ್ಲ ಅವರಿಗೆಲ್ಲರೂ ಕೂಡ ಅವರ ವೆಲ್ ವಿಷರ್ಸ್ ಆಗಿರಬಹುದು, ಅವರ ಗುರುಗಳಾಗಿರಬಹುದು, ಅವರ ತಂದೆ ತಾಯಿಗಳಾಗಿರ್ಬಹುದು, ಹೇಳುವಂತಹ ಕೊಡುವಂತಹ ಒಂದು ಸಲಹೆ ಏನ್ರಿ ಅಂತಂದ್ರ, ನೀನು ಬೆಳಿಗ್ಗೆ ಬೇಗ ಏಳ್ಬೇಕು, ನೀ ಸೂರ್ಯ ಹುಟ್ಟೋಕಿನ ಮುಂಚೆ ಎದ್ದು ಓದ್ಕೋಬೇಕು, ಸೂರ್ಯ ಹುಟ್ಟೋಕಿನ ಮುಂಚೆ ಎದ್ದು ನೀನು ನಿನ್ನ ಸಾಧನೆ ಕಡೆ ಗಮನವನ್ನ ಹರಿಸ್ಬೇಕು. ಈ ಸಂಗೀತ ಅಭ್ಯಾಸ ಮಾಡೋರೆಲ್ಲ ಏನ್ ಮಾಡ್ತಾರಂತಂದ್ರ, ನಮಗ್ ಗೊತ್ತಿರೋ ಮಟ್ಟಿಗೆ ಬೆಳಿಗ್ಗೆ 6 ಗಂಟೆ ಒಳಗೆ ಏನ್ ಮಾಡ್ತಾರ ಅವರು ತಮ್ಮ ಅಭ್ಯಾಸವನ್ನ ಪ್ರಾರಂಭ ಮಾಡ್ತಾರ ಅಂತ ನಾ ಸಾಕಷ್ಟು ಕಡೆ ಕೇಳಿನಿ. ಅದಕ್ಕ ಆ ಒಂದು ಏನ್ ಸಮಯ ಇರ್ತತಲ್ಲ, ಆ ಸಮಯವನ್ನ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರ. ಆ ಸಮಯದಲ್ಲಿ ಸಾಧನೆಗೆ ಯಾಕೆ ಒತ್ತು ಕೊಡ್ತಾರಂತಂದ್ರ ಏನಿರ್ತತಿ ಅಂತಂದ್ರ, ನಮ್ಮ ಮೆದುಳಿನಲ್ಲಿ ಯಾವುದೇ ರೀತಿಯಾದ ಡಿಸ್ಟರ್ಬೆನ್ಸ್ಗಳಾಗ್ಲಿ ಡಿಸ್ಟ್ರಾಕ್ಷನ್ಸ್ಗಳಾಗ್ಲಿ ಇರಂಗಿಲ್ಲ. ಅವಾಗ ಕಂಪ್ಲೀಟ್ ಆಗಿ ಕೂಲ್ ಆಗಿ ನಾರ್ಮಲ್ ಆಗಿ ನಮ್ಮ ಮೆದುಳು ವರ್ಕ್ ಮಾಡ್ತಾ ಇರ್ತತಿ. ಆ ಸಮಯದೊಳಗ ನಾವ್ ಏನೇ ಹಾಕಿದ್ರು ಕೂಡ, ಏನೇ ಒಂದನ್ನ ನಾವ್ ಅದ್ರೊಳಗ ಸೇರ್ಸಿದ್ರು ಕೂಡ ಪಟ್ ಅಂತ ಹಿಡ್ಕೊಳ್ಳುವಂತ ಸಾಮರ್ಥ್ಯ ಆ ಸಮಯದಲ್ಲಿ ನಮ್ಮ ಮೆದುಳಿಗಿರ್ತದ. ಅದಕ್ಕೋಸ್ಕರ ಏನ್ ಹೇಳ್ತಾರ, 3 ಗಂಟೆಯಿಂದ 6 ಗಂಟೆಯವರೆಗೆ ನಾವ್ ಅದನ್ನ ಸಾಧನಾ ಸಮಯ ಅಂತ ಕರೆದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕ ಗುರು ಬಸವಣ್ಣನವರು ಹೇಳೋ ಪ್ರಕಾರ ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಅಂತಂದ್ರೆ ಪೂಜೆಗೆ ಬೇಕಾಗಿರ್ತಕ್ಕಂತ ಹೂವು ಪತ್ರೆ ಏನೇನದಲ್ಲ ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೋಬೇಕಂತ ಮಾಡ್ಕೊಂಡ್ ಹೇಳ್ತಾರ. ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಹೊತ್ತು ಹೋಗದ ಮುನ್ನ ಅಂತಂದ್ರ ಎಲ್ಲಾರು ಬೆಳಿಗ್ಗೆ ಏಳೋಕಿನ ಮುಂಚೆ, ಸಮಯ ಜಾಸ್ತಿ ಆಗೋಕಿನ ಮುಂಚೆ, ಜಗತ್ತಿನ ಎಲ್ಲಾ ಚಟುವಟಿಕೆಗಳು ಪ್ರಾರಂಭ ಆಗೋಕು ಮುಂಚೆ ನೀವೇನ್ ಮಾಡ್ಬೇಕು ಅಂತಂದ್ರ ಲಿಂಗವನ್ನ ಪೂಜಿಸ್ರಿ ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾರ ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಮುಂದೆ ಹೇಳ್ತಾರ ನೋಡ್ರಿ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು ಅಂತಂದ್ರ, ಹೊತ್ತು ಹೋಗುದು ಅಂತಂದ್ರ ಕೇವಲ ಬೆಳಿಗ್ಗೆ ಅಷ್ಟೇ ಅಲ್ಲ, ನಮ್ಮ ಇಡೀ ಜೀವನವನ್ನ ನಾವು ವ್ಯರ್ಥವಾಗಿ ಕಳೆದು ಬಿಟ್ಟಿವಿ ಅಂತಂದ್ರ ನಮ್ಮನ್ನ ಯಾರೂ ಕೂಡ ನೆನಪಿನಾಗ ಇಟ್ಕೊಳಕ್ ಸಾಧ್ಯ ಆಗುದಿಲ್ಲ. ಅಷ್ಟೇ ಅಲ್ಲ, ನಾವ್ ಯಾರಿಗೂ ಕೂಡ ಬೇಕಾಗಿ ಬದುಕ್ಲಿಲ್ಲ ಅಂತಂದ್ರ ಅದೇನಾಗ್ತದ ಅಂತಂದ್ರ ಹೊತ್ತು ಹೋದ ಬಳಿಕ ಅನ್ನುವಂತ ಒಂದು ಅರ್ಥವನ್ನ ಇಲ್ಲಿ ಕೊಡ್ತತಿ. ಅದಕ್ ನಾವ್ ಹೆಂಗಿರ್ಬೇಕು ಅಂತಂದ್ರ ಭಗವಂತನಿಗೆ ಅತಿ ಪ್ರಿಯವಾಗಿರ್ಬೇಕು ಅಂತಂದ್ರ ಆತನಿಗೋಸ್ಕರ ನಮ್ಮದೇ ಆದಂತ ಸಮಯವನ್ನ ನಾವು ಮೀಸಲಿಡುದು ಬಹಳ ಮುಖ್ಯವಾದ ಸಂಗತಿ ಆಗ್ತತಿ ಇಲ್ಲಿ. ಅದಕ್ಕೆ ಹೇಳ್ತಾರ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ನಿನ್ನನ್ ಯಾರಾದ್ರೂ ಬಲ್ಬೇಕು, ನಿನಗೆ ಯಾರಾದ್ರೂ ಬೇಕು, ನಿನ್ನ ಬಗ್ಗೆ ಯಾರಾದ್ರೂ ತಿಳ್ಕೋಬೇಕು ಅಂತಂದ್ರ ಹೊತ್ತಾರೆ ಎದ್ದು ನಾವೇನ್ ಮಾಡ್ಬೇಕಾಕತಿ, ಇಲ್ಲಿ ಪೂಜಿಸು ಲಿಂಗವ, ಲಿಂಗವನ್ನ ಪೂಜಿಸ್ಬೇಕಾಗ್ತತಿ. ಅದಕ್ಕೆ ಹೇಳ್ತಾರ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ನಿನ್ನ ಯಾರಾದ್ರೂ ನಿನ್ ಬಗ್ಗೆ ಅರ್ಥ ಮಾಡ್ಕೋಬೇಕು ಅನ್ನುವಂಥ ಒಂದು ಆಸೆ ನಿನಗೇನಾದ್ರೂ ಇದ್ರ ಏನ್ ಮಾಡು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ. ನೋಡ್ರಿ ಎಷ್ಟ್ ಚಂದ ಹೇಳ್ತಾರ, ಹೊತ್ತು ಹೋಗದ ಮುನ್ನ, ಬೆಳಕಾಗೋಕಿನ ಮುಂಚೆ ಹೆಂಗ್ ಪೂಜೆ ಮಾಡ್ಬೇಕಲ್ಲ, ಕೇವಲ ಅಷ್ಟೇ ಅಲ್ಲ, ಸಾವು ಬಂದು ನಮ್ಮನ್ನ ಮುಟ್ಟೂಕಿನ ಮುಂಚೆ ನಾವು ಲಿಂಗ ಪೂಜೆಯನ್ನ ಮಾಡ್ಬೇಕಂತ. ಅಂದ್ರ ಜೀವನದೊಳಗ ಒಮ್ಮೆ ಆದ್ರೂ ಆಗ್ಲಿ ನಾವು ಭಗವಂತನ ನಾಮಸ್ಮರಣೆ ಮಾಡ್ಬೇಕು, ಭಗವಂತನಲ್ಲಿ ನಮ್ಮ ಮನಸ್ಸನ್ನ ಇರಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು, ಇಷ್ಟಲಿಂಗವನ್ನ ಕೈಯೊಳಗಿಟ್ಕೊಂಡು ಶಿವಯೋಗವನ್ನ ಮಾಡ್ಬೇಕು. ಒಮ್ಮೆ ಆದ್ರೂ ಮಾಡ್ಬೇಕು ಅಂತ ಯಾಕ ಆ ಮಾತ್ ಬರ್ತದ್ರಿ ಅಂತಂದ್ರ, ಒಮ್ಮೆ ಮಾಡಿದೀವಿ ಅಂತಂದ್ರ ಅದು ಕಂಟಿನ್ಯೂಸ್ ಆಗಿ ಮಾಡುವಂತಹ ಮನಸ್ಥಿತಿ ನಮ್ಮಲ್ಲಿ ತನ್ನಿಂತಾನಾಗೆ ಬೆಳೆದು ಬಿಡ್ತತಿ. ಅದಕ್ಕೋಸ್ಕರ ಹೇಳುದು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತೊತ್ತು ಕೆಲಸವ ಮಾಡು ನಮ್ಮ ಕೂಡಲ ಸಂಗಮ ದೇವನ. ತೊತ್ತು ಕೆಲಸವ ಅಂತಂದ್ರ ನಾವೇನ್ ಮಾಡ್ಬೇಕ್ರಿ ಅಂತಂದ್ರ ಭಗವಂತನ ದಾಸಾನು ದಾಸರಾಗಿ ದುಡಿಬೇಕಂತ, ಒಳ್ಳೆಯ ಕರ್ಮಗಳನ್ನ ಮಾಡ್ಬೇಕು, ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೇಕು, ಕಷ್ಟದಲ್ಲಿರುವವರಿಗೆ ಸಹಾಯವನ್ನ ಮಾಡ್ಬೇಕು, ನೊಂದು ಬೆಂದವರಿಗೆ ನಾವೇನ್ ಮಾಡ್ಬೇಕು, ಒಂದು ಜೀವನದಲ್ಲಿ ಆಶಯವನ್ನ ಹೊತ್ತಿಸ್ಬೇಕು. ದೀನರಿಗೆ, ದಲಿತರಿಗೆ, ನಿಸ್ಸಹಾಯಕರಿಗೆ ನಾವೇನ್ ಮಾಡ್ಬೇಕು ಅಂತಂದ್ರ ಏನಾದ್ರೂ ಒಂದು ಬೆಂಬಲವಾಗಿ ನಾವು ಅವ್ರ ಜೀವನದೊಳಗ ನಿಂತೀವಿ ಅಂತಂದ್ರ ಅದನ್ನ ಇಲ್ಲಿ ಗುರು ಬಸವಣ್ಣನವರು ಏನಂತ ಕರೀತಾರೆ ಅಂತಂದ್ರ ತೊತ್ತು ಕೆಲಸ, ಕೂಡಲ ಸಂಗಮ ದೇವನ ತೊತ್ತು ಕೆಲಸ ಯಾವುದು ಅಂತಂದ್ರ ಈ ರೀತಿಯಾದ ಸತ್ಕಾರ್ಯಗಳನ್ನ ಮಾಡುವುದು, ಜೊತೆಗೆ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡುವುದು, ಧರ್ಮಗೋಷ್ಠಿಗಳಲ್ಲಿ ನಾವು ಭಾಗವಹಿಸುವುದು, ವಚನ ಸಾಹಿತ್ಯವನ್ನ ಓದುವುದು, ಒಳ್ಳೆಯ ಆಲೋಚನೆಗಳನ್ನೇ ನಮ್ಮ ಮನಸ್ಸಲ್ಲಿ ತುಂಬಿಕೊಳ್ಳುವುದು, ಒಳ್ಳೆಯ ಆಲೋಚನೆಗಳನ್ನೇ ಪ್ರಸಾರ ಮಾಡುವುದು, ನಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಸಂಸ್ಕಾರಗಳನ್ನ ಕೊಡುವುದು, ಈ ಎಲ್ಲಾ ವಿಷಯಗಳು ಇಲ್ಲಿ ತೊತ್ತು ಕೆಲಸ ಅಂತ ಕನ್ಸಿಡರ್ ಆಗ್ತಾವು. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರ ಮೃತ್ಯು ಮುಟ್ಟದ ಮುನ್ನ ನಾವು ಏನ್ ಮಾಡ್ಬೇಕಾಗ್ತದ್ರಿ ಅಂತಂದ್ರ ನಮ್ಮ ಕೈಯಲ್ಲಿ ಇಷ್ಟಲಿಂಗವನ್ನ ಇರಿಸ್ಕೊಂಡು ಶಿವಯೋಗ ಸಾಧನೆಯನ್ನ ಮಾಡ್ಬೇಕಾಗ್ತತಿ. ಈ ಶಿವಯೋಗ ಸಾಧನೆಯಿಂದ ನಾ ಮುಂಚೆನೆ ಹೇಳ್ದಂಗೆ ಕೇವಲ ಆಧ್ಯಾತ್ಮಿಕ ಸಾಧನೆ ಅಷ್ಟೇ ಇಲ್ಲ, ನಮ್ಮ ಮಾನಸಿಕ ದೈಹಿಕ ಸಮಸ್ಯೆಗಳು ಹೋಗ್ತಾವ, ನಮಗೆ ಎಷ್ಟೋ ಸಿದ್ಧಿಗಳು ಒದಗ್ತಾವ. ಅಷ್ಟೇ ಅಲ್ಲ, ನಾವ್ ಏನ್ ಬೇಕಾದ್ರೂ ನಾವ್ ಏನ್ ಅನ್ಕೊಂಡ್ರು ಕೂಡ ನಮ್ಮಿಂದ ಆಗತ್ತ ಅನ್ನುವಂಥ ಸಿದ್ಧಿ ನಮಗ್ ಒಲಿತದ. ಅದನ್ನ ನಾವ್ ಯಾವಾಗ ನಮಗ ಅನುಭವಕ್ಕೆ ಬರ್ತದ್ರಿ ಅಂತಂದ್ರ ನಾವು ಶಿವಯೋಗ ಸಾಧನೆ ಮಾಡ್ತಾ ಮಾಡ್ತಾ ಹೋದಾಗ ಮಾತ್ರ ನಮಗ ಅನುಭವಕ್ಕ ಬರ್ಲಿಕ್ಕೆ ಸಾಧ್ಯ. ಅದಕ್ ನಾವೇನ್ ಮಾಡೋಣ ಅಂತಂದ್ರ ಈ ಒಂದು ವಚನವನ್ನ ಪರಿಪಾಲನೆ ಮಾಡ್ತಾ ದಿನಕ್ಕ ಹೊತ್ತಾರೆ ಎದ್ದು ಹೊತ್ತು ಹೋಗೋಕಿನ ಮುಂಚೆ ಒಂದ್ 5ರಿಂದ 10 ನಿಮಿಷನು ಯಾರಿಗೆ ಎಷ್ಟು ಸಮಯ ಇರ್ತದೆ ಅಷ್ಟು ಶಿವಯೋಗ ಸಾಧನೆಯಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಿವಿ ಅಂದ್ರ ನಾವು ಆಂತರಿಕವಾಗಿ ಶುದ್ಧಿ ಆಗಕ್ಕ ಶುರು ಮಾಡ್ತೀವಿ. ಯಾವಾಗ ನಾವು ಆಂತರಿಕವಾಗಿ ಶುದ್ಧಿ ಆಗಕ್ ಶುರು ಆಗ್ತೀವಲ್ಲ, ನಮ್ ಸುತ್ತಮುತ್ತಲಿರ್ತಕ್ಕಂಥ ಪರಿಸರ ತನ್ನಿಂತಾನೇ ಶುದ್ಧಿ ಆಗ್ತಾ ಬರ್ತದ. ಅದಕ್ ನಾ ಹೇಳೋದೇನ್ರಿ ಅಂತಂದ್ರ ಸಾಧ್ಯವಾದಷ್ಟು ಬಸವಾದಿ ಶರಣರ ವಚನಗಳನ್ನ ನಮ್ಮ ಮಕ್ಕಳ ಕೈಗೆ ಕೊಡಬೇಕು, ಅವ್ರ ಭವಿಷ್ಯ ಗಟ್ಟಿಯಾಗಿರ್ಬೇಕು ಅಂತಂದ್ರ ನಾವ್ ಇವತ್ತಿನಿಂದನೇ ಅವರಿಗೆ ವಚನ ಸಾಹಿತ್ಯದ ಬುನಾದಿಯನ್ನ ಹಾಕಿಕೊಡ್ಬೇಕು ಅಂತ ನಾ ಈ ಮೂಲಕ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.